ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಜ್ವರ, ಎನಿ ಟೈಪ್ ಜ್ವರಕ್ಕೆ ಕಲರ್ಗಳಿಂದ ಹೇಗೆ ಗುಣಪಡಿಸ್ಬೋದು ಅಂತ ನೋಡೋಣ. ಯಾವುದೇ ರೀತಿಯ ಜ್ವರಕ್ಕೆ ಈ ಮೂರು ಕಲರಿಂದ ಅದನ್ನು ಗುಣಪಡಿಸ್ಬೋದು. ಮೊದಲನೇದಾಗಿ ಬ್ಲ್ಯಾಕ್, ಆನಂತರ ಯೆಲ್ಲೋ, ಆನಂತರ ಪರ್ಪಲ್. ಮೂರು ಕಲರಿಂದ ಎನಿ ಟೈಪ್ ಜ್ವರ, ಯಾವುದೇ ರೀತಿಯ ಜ್ವರಕ್ಕೆ ಗುಣಪಡಿಸ್ಬೋದು. ಹೇಗಂತ ನೋಡೋಣ. ಮೊದಲು ನಿಮ್ಮ ಎಲ್ಲ ಬೆರಳ ಮಧ್ಯ ಜೇಂಟಿಗೆ ಈ ರೀತಿ, ಈ ಜೇಂಟಿಗೆ ಮೊದಲು ಬ್ಲಾಕ್, ಫಸ್ಟ್ ಬ್ಲ್ಯಾಕ್ ಹಾಕಬೇಕು. ಆನಂತರ ಯೆಲ್ಲೋ, ಅದ್ರ ಕೆಳಗಡೆ ಪರ್ಪಲ್ ಈ ರೀತಿ. ಇಲ್ಲಿ ಅಷ್ಟೇ, ಮೊದಲು ಮಧ್ಯ ಜಾಯಿಂಟಿಗೆ ಬ್ಲಾಕ್, ಅದ್ರ ಕೆಳಗಡೆ ಯೆಲ್ಲೋ, ಅದ್ರ ಕೆಳಗಡೆ dark blue, purple, black, yellow, purple. ಸುತ್ತ ಹಾಕ್ಬೇಕು, ರೌಂಡು ಸುತ್ತ ಎಲ್ಲ ಬೆರಳು ಸುತ್ತ ಹಾಕ್ಬೇಕು ಈ ರೀತಿ. ಇದೇ ರೀತಿ ಅಷ್ಟೇ, ಬ್ಲ್ಯಾಕ್ ಸುತ್ತ ರಿಂಗಾಗಿ ಸುತ್ತ, ಅದ ನಂತರ ಯೆಲ್ಲೋ, ರೀತಿ ಯೆಲ್ಲೋ, ಆನಂತರ ಪರ್ಪಲ್, ಈ ರೀತಿ ರೌಂಡು ಸುತ್ತ ರೌಂಡ್ ಹಾಕ್ಬೇಕು. ಬ್ಲ್ಯಾಕು, ಯೆಲ್ಲೋ ಸುತ್ತ ರೌಂಡಾಗಿ, ಆನಂತರ ಪರ್ಪಲ್. ಈ ರೀತಿ ಎಲ್ಲ ಬೆರಳು ಹಾಕ್ಬೇಕು. ಈ ಎರಡು ಕೈಗಲ್ಲಿ ಇದರಲ್ಲಿ ಹಾಕ್ಬೇಕು ಇದೇ ರೀತಿ. ಎಲ್ಲ 10 ಎಲ್ಲ ಬೆರಳಿಗೂ ಈ ಥರ, 10 ಬೆರಳಿಗೆ ಈ ಥರ ಫಸ್ಟ್ ಬ್ಲ್ಯಾಕು, ಆನಂತರ ಯೆಲ್ಲೋ, ಆನಂತರ ಪರ್ಪಲ್, ಮೂರು ಕಲರ್ ಎಲ್ಲ ಮಧ್ಯ ಜಾಯಿಂಟಿಗೆ, ಎಲ್ಲ ಬೆರಳು ಮಧ್ಯ ಜಾಯಿಂಟಿಗೆ ಈ 10 ಬೆರಳಿಗೆ ಹಾಕ್ಬೇಕು. ಈ ರೀತಿ ಎಲ್ಲ ಬೆರಳಿಗೆ ಹಾಕ್ಬೇಕು. ಈ ಥರ ಹಾಕ್ತಾ ಬಂದರೆ ಯಾವುದೇ ರೀತಿಯ ಜ್ವರ, ಇನ್ಫೆಕ್ಷನಲ್ಲಿ ಯಾವುದೇ ಇರಲಿ, ಯಾವುದೇ ರೀತಿ ಜ್ವರಕ್ಕೂ ಕಂಪ್ಲೀಟಾಗಿ ಗುಣ ಆಗುತ್ತೆ. ಎನಿ ಟೈಪ್ ಜ್ವರ ಎನಿ ಟೈಮ್ ಜ್ವರಕ್ಕೆ ಹೋಗುತ್ತೆ. ಗಂಟಲು ಇನ್ಫೆಕ್ಷನ್ ಆದರೆ ಗಂಟ್ಲಿಗೆ ಇಲ್ಲಿ ಇಲ್ಲಿ ಹಚ್ಬೋದು ಬ್ಲಾಕ್ ಈ ಥರ. ಗಂಟ್ಲು ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಂದರೆ ಗಂಟ್ಲಿಗೆ ಈ ಟೈಪ್ ಇದರಲ್ಲಿ ಇಲ್ಲಿ ಬ್ಲ್ಯಾಕ್ ಹಚ್ತೀವಿ, ಈ ಥರ ಬ್ಲ್ಯಾಕ್ ಹಚ್ಬೋದು. ಥ್ರೋಟ್ ಇನ್ಫೆಕ್ಷನ್ ಇದ್ದರೆ. ಹೊಟ್ಟೆಯಲ್ಲಿ ಇನ್ಸ್ಪೆಕ್ಷನ್ ಆಗಿದರೆ, ಇನ್ಸ್ಪೆಕ್ಷನ್ ಜ್ವರ ಬಂದರೆ ಇಲ್ಲಿ ಹೊಟ್ಟೆ ಟೈಪ್ ಹೊಟ್ಟೆ ಇದಕ್ಕೆ ಹಚ್ಬೋದು. ಸ್ಟಮಕ್ ರಿಫ್ಲೆಕ್ಸ್ ಈ ಥರ ಹೊಟ್ಟೆಯಲ್ಲಿ ಇನ್ಸ್ಪೆಕ್ಷನ್ ಆಗಿ ಜ್ವರ ಬಂದರೆ ಈ ರೀತಿ ಹಚ್ಬೇಕು. ಈ ರೀತಿ ಒಂದು 3ರಿಂದ 4 ದಿನ ಹಚ್ಚಿದ್ರೆ ಕಂಪ್ಲೀಟಾಗಿ ಯಾವುದೇ ಜ್ವರ, ಎನಿ ಟೈಪ್ ಜ್ವರ ಕಂಪ್ಲೀಟಾಗಿ ಗುಣ ಆಗುತ್ತೆ. ಇನ್ಸ್ಪೆಕ್ಷನ್ ಬರಲಿ, ಯಾವುದೇ ರೀತಿಯಿಂದ ಜ್ವರ ಬಂದರೂ ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.